ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ 9. ಹೇ ಹುಡುಗಿ, ನನ್ನ ಕಾಡಬೇಡ, ಸುಮ್ಮನೆ ದೂರ ಹೋಗು, ನಾನೀಗ ನಿದ್ದೆ ಮಾಡಬೇಕು ಎಂದು ಹೇಳಿ ನಕ್ಕು ಮಗ್ಗಲು ಬದಲಾಯಿಸಿ ಮಲಗಿಕೊಂಡ ಯಶಸ್. ಈಗಲೂ ದಂತದ ಗೊಂಬೆಯಂತಿದ್ದ ಆ ಹುಡುಗಿಯ ಮುಖವೇ ಅವನ ಕಣ್ಣ ಮುಂದೆ ರಾರಾಜಿಸುತ್ತಿತ್ತು. ಅವಳ ನಂಬರ್ ಆದರೂ ಕೇಳಬೇಕಾಗಿತ್ತು. ಅವಳಾಗಿಯೇ ತನ್ನ ಬಗ್ಗೆ ಇಂಟರೆಸ್ಟ್ ತೋರಿಸಿದರೆ ಆ ಖುಷಿಯೇ ಬೇರೆ ಎಂದಂದುಕೊಂಡಿದ್ದ ಯಶಸ್. ಇತ್ತ ಅವನಿಗೆ ಕಾಲ್ ಮಾಡೋದಾ ಬೇಡವಾ? ಕೊನೆಗೂ ಗಟ್ಟಿ ಮನಸ್ಸು ಮಾಡಿಕೊಂಡು ಕಾಲ್ ಮಾಡಿಯೇ ಬಿಟ್ಟಿದ್ದಳು. ಯಶಸ್ನ ಸೆಲ್ ಫೋನ್ ರಿಂಗ್ ಆಗುವ ಸದ್ದು ಕೇಳಿಸಿತು. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ತನ್ನ ಸೆಲ್ ಫೋನ್ ತೆಗೆದು ಅವಳ ಜೊತೆ ಮಾತಾಡುವ ಸಂಭವವಿತ್ತು. ಅವನ ಸ್ವರ ಕೇಳುವ ನಿರೀಕ್ಷೆಯಲ್ಲಿದ್ದಾಳೆ ಅನಿ. ಯಶಸ್ನ ಸೆಲ್ ಫೋನ್ ಹೊಡೆದುಕೊಳ್ಳುತ್ತಿತ್ತು. ಆದರೆ ಅವನು ಅವಳ ಕರೆಯನ್ನು ಸ್ವೀಕರಿಸಲೇ ಇಲ್ಲ. ಆಗಲೇ ಅವಳಿಗೆ ನೆನಪಾಗಿದ್ದು, ತಾನು ಮೊನ್ನೆ ಅವನಿಗೆ ತನ್ನ ಸೆಲ್ ಫೋನ್ ನಂಬರ್ ಕೊಟ್ಟಿದ್ದರೆ ಇದು ತನ್ನ ನಂಬರ್ ಎಂದು ಅವನಿಗೆ ಗೊತ್ತಾಗುತ್ತಿತ್ತು. ಆಗ ಗೆಳತಿ ರೇಗಿಸುವಳೆಂದು ಅವನಿಗೆ ನಂಬರ್ ಕೊಡಲು ಹೋಗಿರಲಿಲ್ಲ. ಅವನಿಗೊಂದು ಸಂದೇಶ ಕಳುಹಿಸಿದರೆ? ಅವಳ ಮನಸ್ಸು ಯೋಚಿಸುತ್ತಿತ್ತು. ಬೇಡ, ತಾನಾಗಿಯೇ ಸಂದೇಶ ಕಳುಹಿಸುವುದು ಬೇಡ. ಒಂದು ವೇಳೆ ಅವನು ತನ್ನ ಮಿಸ್ಡ್ ಕಾಲ್ ಕಂಡು ಕಾಲ್ ಮಾಡಿದರೆ ಆಗ ಮಾತಾಡಬೇಕು. ತಾನೀಗ ಆತುರ ಪಡಬಾರದು ಎಂದುಕೊಂಡವಳು ಮತ್ತೆ ಅವನಿಗೆ ಕಾಲ್ ಮಾಡಲು ಹೋಗಲಿಲ್ಲ. ಆದರೆ ಅವನು ತನ್ನ ಕರೆ ಸ್ವೀಕರಿಸದ್ದು ಅವಳಿಗೆ ತೀವ್ರವಾದ ನಿರಾಸೆಯಾಗಿತ್ತು. ಅವಳ ಕಣಕಣಗಳೂ ಅವನ ಹೆಸರನ್ನು ಕೂಗಿದಂತಾಯಿತು. ಎರಡು ದಿನಗಳ ಪರಿಚಯ, ಆದರೂ ತನಗೇಕೆ ಹೀಗೆ ಆಗುತ್ತಿದೆ? ಅವನು ತನಗೇನಾಗಬೇಕು? ಏನೂ ಅಲ್ಲ. ಆದರೂ ತಾನೇಕೆ ಅವನನ್ನು ಅಷ್ಟೊಂದು ಬಯಸುತ್ತಿದ್ದೇನೆ ಯೋಚಿಸುತ್ತಿದ್ದಳು. ಇತ್ತ ಅದೇ ಸಂದರ್ಭದಲ್ಲಿ ತಾಯಿಯನ್ನು ಅಕ್ಕನ ಮನೆಯಿಂದ ಕರೆದೊಯ್ಯಲೆಂದು ಅಕ್ಕನ ಮನೆಗೆ ಹೋಗಿದ್ದ ಯಶಸ್. ಯಶಸ್ನ ಅಕ್ಕನಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಓದುತ್ತಿದ್ದ ಒಬ್ಬ ಮಗನಿದ್ದ. ಅವನು ಮಹಾ ತುಂಟ. ಯಶಸ್ನ ಅಕ್ಕ ತನ್ನ ಸೆಲ್ ಫೋನನ್ನು ಮಗನಿಗೆ ಆಡಲು ಕೊಡುತ್ತಿರಲಿಲ್ಲ. ಅಂಕಲ್ ಬಂದಾಗ ಒಂದೇ ಒಂದು ಗೇಮ್ಸ್ ಆಡಿ ಕೊಡ್ತೀನಿ ಎಂದು ಹೇಳಿ ಅವನ ಸೆಲ್ ಫೋನ್ನೊಂದಿಗೆ ರೂಮ್ ಸೇರಿದ್ದ. ಅದೇ ಸಂದರ್ಭದಲ್ಲಿ ಅವನಿ ಯಶಸ್ಗೆ ಕರೆ ಮಾಡಿದ್ದಳು, ಮಾವನಿಗೆ ಕರೆ ಬಂದಿದೆ ಎಂದು. ತಾನೀಗ ಮಾವನ ಸೆಲ್ ಫೋನನ್ನು ಮಾವನಿಗೆ ಕೊಟ್ಟರೆ ತನಗೆ ಸೆಲ್ ಫೋನ್ ಸಿಗುವುದಿಲ್ಲ, ಆಟ ಆಡಲು ಸಾಧ್ಯವಿಲ್ಲ ಎಂದು ಅರಿತ ಆ ಬಾಲಕ ತಕ್ಷಣವೇ ಸೆಲ್ ಫೋನ್ ಸೈಲೆಂಟ್ ಮೋಡ್ಗೆ ಹಾಕಿದ್ದ. ಮಾತ್ರವಲ್ಲ, ತನ್ನ ಪಾಡಿಗೆ ತಾನು ಆಟವಾಡತೊಡಗಿದ್ದ. ಆದ್ದರಿಂದ ಯಶಸ್ಗೆ ಅವನಿ ಕಾಲ್ ಮಾಡಿದ್ದು ಗೊತ್ತೇ ಆಗಿರಲಿಲ್ಲ. ಅವನು ಅಕ್ಕನ ಮನೆಯಲ್ಲಿ ರಾತ್ರಿಯ ಊಟ ಮುಗಿಸಿ ತಾಯಿಯೊಂದಿಗೆ ಮರಳಿ ಮನೆಗೆ ಬಂದಾಗ ಯಾವುದೋ ಅಪರಿಚಿತ ನಂಬರ್ನಿಂದ ತನಗೆ ಕಾಲ್ ಬಂದಿದ್ದು ಕಂಡು ಸಮಯ ನೋಡಿಕೊಂಡಿದ್ದ. ರಾತ್ರಿ 10 ಗಂಟೆಯಾಗಿತ್ತು. ಒಂದೇ ಸಲ ಕಾಲ್ ಮಾಡಿದ್ದಾರೆ ಎಂದರೆ ತಪ್ಪಿ ಹೋಗಿ ಕಾಲ್ ಮಾಡಿರಲೂಬಹುದು. ಯಶಸ್ಗೆ ಈಗ ಅಪರಿಚಿತ ನಂಬರ್ಗೆ ಕರೆ ಮಾಡುವ ಮನಸ್ಸಾಗಲಿಲ್ಲ. ಮನೆಗೆ ಬಂದ ಬಳಿಕ ಬಟ್ಟೆ ಬದಲಾಯಿಸಿ ಮಲಗಿದ್ದ. ಯಾರಿರಬಹುದು ತನಗೆ ಕಾಲ್ ಮಾಡಿದ್ದು? ಆ ಹುಡುಗಿ ಇರಬಹುದೇ? ಅವನ ಮನಸ್ಸು ಯೋಚಿಸಿತು. ಒಂದು ವೇಳೆ ಆಗಿದ್ದರೆ ಸಂದೇಶ ಏನಾದರೂ ಕಳುಹಿಸಿದ್ದಾಳಾ? ಚೆಕ್ ಮಾಡಿದ. ಇಲ್ಲ, ಯಾವ ಸಂದೇಶವೂ ಬಂದಿರಲಿಲ್ಲ. ತನಗೆಲ್ಲೋ ಅವಳ ಹುಚ್ಚು ಹಿಡಿದಿದೆ, ಅದಕ್ಕಾಗಿ ಅವಳೇ ಕಾಲ್ ಮಾಡಿರಬಹುದು ಎಂದು ಯೋಚಿಸಿದೆ ಎಂದು ತನ್ನಷ್ಟಕ್ಕೆ ತಾನು ನಕ್ಕು ಸುಮ್ಮನಾಗಿ ಮಲಗಿ ನಿದ್ದೆ ಮಾಡ ಹೊರಟಾಗ ಅವನ ಕಣ್ಣ ಮುಂದೆ ಅದೇ ಅಂಜೂರದ ಬಣ್ಣದ ಸಾರಿ ಉಟ್ಟ ಹುಡುಗಿ ಕಾಣಿಸಿಕೊಂಡಳು. ಲೇ ಹುಡುಗಿ, ನನ್ನ ಕಾಡಬೇಡ, ಸುಮ್ನೆ ದೂರ ಹೋಗು, ನಾನೀಗ ನಿದ್ದೆ ಮಾಡ್ಬೇಕು ಎಂದು ಹೇಳಿ ನಕ್ಕು ಮಗ್ಗುಲು ಬದಲಾಯಿಸಿ ಮಲಗಿಕೊಂಡ ಯಶಸ್. ಈಗಲೂ ದಂತದ ಗೊಂಬೆಯಂತಿದ್ದ ಆ ಹುಡುಗಿಯ ಮುಖವೇ ಅವನ ಕಣ್ಣ ಮುಂದೆ ರಾರಾಜಿಸುತ್ತಿತ್ತು. ಅವಳ ನಂಬರಾದರೂ ಕೇಳಬೇಕಾಗಿತ್ತು. ಯಾಕೋ ಆ ಕ್ಷಣ ಅವನಿಗೆ ಅವಳ ನಂಬರ್ ಕೇಳಬೇಕೆಂದೆನಿಸಿರಲಿಲ್ಲ. ಅವಳಾಗಿಯೇ ತನ್ನ ಬಗ್ಗೆ ಇಂಟರೆಸ್ಟ್ ತೋರಿಸಿದರೆ ಆ ಖುಷಿಯೇ ಬೇರೆ ಎನಿಸಿತ್ತು ಯಶಸ್ಗೆ. ಅದಕ್ಕಾಗಿ ಅವನು ಆಸಕ್ತಿ ತೋರಿಸಿರಲಿಲ್ಲ. ಈಗ ಮಾತ್ರ ಯಶಸ್ಸಿಗೆ ತಾನು ತಪ್ಪು ಮಾಡಿದೆ ಎನಿಸಿತು. ಬೇಲೂರು ಶಿಲಾಬಾಲಿಕೆಯಂತಿದ್ದ ಆ ಹುಡುಗಿ. ಆ ಹುಡುಗಿಯ ಹೆಸರು ಅನಿ ಅವನಿ. ಎರಡೆರಡು ಬಾರಿ ಅದೇ ಹೆಸರನ್ನು ಮನಸ್ಸಿನಲ್ಲಿ ಹೇಳಿಕೊಂಡ ಯಶಸ್. ಹುಡುಗಿ ತುಂಬಾ ಮುದ್ದಾಗಿದ್ದಾಳೆ. ಅವಳ ಹೆಸರು ಅವಳಷ್ಟೇ ಮುದ್ದಾಗಿದೆ. ನಮ್ಮ ಆಫೀಸ್ ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ರೆ ಬಿಂಕ ತೋರಿಸ್ತೀಯಾ ಹುಡುಗಿ. ನಿಂಗೆ ಸರಿಯಾಗಿ ಬುದ್ಧಿ ಕಲಿಸದೇ ಇದ್ರೆ ನನ್ನ ಹೆಸರು ಯಶಸ್ ಅಲ್ಲ. ನನ್ನ ಕೈಗೆ ಸಿಗದೆ ಎಲ್ಲಿ ಹೋಗ್ತೀಯಾ, ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗ್ತೀಯಾ ಎಂದು ಹೇಳಿದವನು ಅವಳಂದು ಹಿಡಿದಿದ್ದ ತನ್ನ ಭುಜವನ್ನು ಸ್ಪರ್ಶಿಸಿದ ಭಾಗವನ್ನು ಮೃದುವಾಗಿ ನೇವರಿಸಿ ಬಳಿಕ ಅದೇ ಕೈಗೆ ಮುತ್ತಿಟ್ಟುಕೊಂಡ. ಅವನಿಗೆ ಅವಳ ಕೈಗೆ ಮುತ್ತಿಟ್ಟಂತಹ ಖುಷಿಯಾಗಿ ಮನಸ್ಸಲ್ಲಿ ಸಂತೋಷದ ಬುಗ್ಗೆ ಉಕ್ಕಿ ಹರಿಯಿತು. ಅವಳ ಬಗ್ಗೆ ಯೋಚನೆ ಮಾಡುತ್ತಾ ಮಲಗಿದವನಿಗೆ ನಿದ್ದೆ ಬಂದಿದ್ದೇ ಗೊತ್ತಾಗಲಿಲ್ಲ. ಅಂದು ರಾತ್ರಿ ಸುಖವಾದ ನಿದ್ದೆ ಮಾಡಿದ್ದ ಯಶಸ್. ಯಶಸ್ ಬಗ್ಗೆ ಯೋಚನೆ ಮಾಡುತ್ತಾ ಸಮಯ ಸರಿದಿದ್ದೇ ಗೊತ್ತಾಗಿರಲಿಲ್ಲ ಅನಿಗೆ. ಹೊರಗೆ ಮಿಂಚೊಂದು ಕಣ್ಣು ಕೂರೈಸಿದಾಗ ಅವಳಿಗೆ ಕೊಂಚ ಭಯವಾಯಿತು. ಕಿಟಕಿಯ ಬಾಗಿಲು ಮುಚ್ಚಿದಳು. ಅವನು ಯಾರೋ ಏನೋ? ಅವನಿಗೆ ಈಗಾಗಲೇ ಮದುವೆ ಆಗಿದೆಯಾ ಅಥವಾ ಯಾರಾದರೂ ಗೆಳತಿಯರು ಇರಬಹುದೇ? ಅದೂ ಗೊತ್ತಿಲ್ಲ. ತನಗೆ ಅವನ ಬಗ್ಗೆ ಒಂದೂ ಗೊತ್ತಿಲ್ಲ. ಅವನೆಂದೂ ತನ್ನನ್ನು ಪ್ರೀತಿಸುತ್ತಿರುವುದಾಗಿ ಹೇಳಿಲ್ಲ. ಮಾತ್ರವಲ್ಲ. ಅಂತಹ ಯಾವ ವಿಷಯವೂ ತಮ್ಮಿಬ್ಬರ ಮಧ್ಯೆ ನಡೆದೂ ಇಲ್ಲ. ತನ್ನವನಲ್ಲ. ಆದರೂ ತನ್ನ ಕರೆಗೆ ಅವನು ಸ್ಪಂದಿಸದ್ದಕ್ಕೆ ತಾನೇಕೆ ಇಷ್ಟೊಂದು ಬೇಸರಪಡಬೇಕು, ದುಃಖಿಸಬೇಕು? ಎಲ್ಲವೂ ತನಗೆ ಎಟುಕದ ವಸ್ತುಗಳೇ. ತಂದೆ, ತಾಯಿ, ವಾತ್ಸಲ್ಯ, ಮಮತೆ, ಆದರ, ಒಲವು, ಪ್ರೀತಿ ಎಲ್ಲವೂ ತನಗೆ ನಿಲುಕದ ವಸ್ತುಗಳೇ. ಅವುಗಳು ತನಗೆ ಕೊನೆಯವರೆಗೂ ಸಿಗದ ಗಗನಕುಸುಮಗಳೇ. ಅನಿ ನಿಟ್ಟುಸಿರು ಬಿಟ್ಟಳು. ಮನೆಯಲ್ಲಿನ ಪ್ರತಿಯೊಂದು ವಸ್ತುವೂ ತನ್ನ ಏಕಾಂಗಿತನ ನೋಡಿ ನಗುತ್ತಿರುವಂತೆ ಭಾಸವಾಯಿತು ಅವನಿಗೆ. ಒಂದರೆ ಗಳಿಗೆ ಕಣ್ಮುಚ್ಚಿ ನಿಂತಳು. ಕಣ್ತೆರೆದಾಗ ಕಣ್ಣುಗಳು ಹನಿ ತುಂಬಿಕೊಂಡಿದ್ದವು. ಅವಳಿಗಿಂದು ಈ ಏಕಾಂಗಿತನ ತುಂಬಾ ಕಾಡುತ್ತಿತ್ತು. ತನ್ನ ಹಿಂಗೈಯಿಂದಲೇ ಉಕ್ಕಿ ಬಂದ ಕಣ್ಣೀರನ್ನು ಒರೆಸಿಕೊಂಡು ಮತ್ತೆ ಸೋಫಾದ ಮೇಲೆ ಮೊದಲಿನಂತೆ ಒರಗಿ ಕುಳಿತಳು. ಅವನಿ ಈಗ ತುಂಬಾ ಬೇಸರಗೊಂಡಿದ್ದಳು, ದುಃಖಿಸುತ್ತಿದ್ದಳು. ಅವಳಿಗೆ ಸಾಂತ್ವನ ನೀಡಲು, ಕಣ್ಣೊರೆಸಲು ಯಾರಿದ್ದಾರೆ? ತನ್ನದೆಲ್ಲ ಮೂಕರೋದನ. ತನ್ನ ತಂದೆತಾಯಿಯರು ಮಾಡಿದ ತಪ್ಪಿಗಾಗಿ ಮೂಡಿ ಬಂದ ಅಪಸ್ವರ. ಅನಿ ಹಾಗೇ ಕಣ್ಣು ಮುಚ್ಚಿಕೊಂಡಳು. ಈಗ ಯಾರಾದರೂ ತನ್ನೊಡನೆ ಬಂದು ಮಾತಾಡಿದರೆ ವಾಸಿ. ಇಲ್ಲದಿದ್ದರೆ ಈ ಒಂಟಿತನ, ಈ ನೀರವತೆಯಲ್ಲಿ ತಾನು ಮುಳುಗಿ ಉಸಿರುಕಟ್ಟಿ ಸಾಯುವೆನೆಂಬ ಭಯವಾಯಿತು ಅವನಿಗೆ. ಆಗಲೇ ಅವಳ ತಾಯಿ ಮನೆಗೆ ಬಂದಿದ್ದರು. ಕರೆಗಂಟೆ ಸದ್ದಾದಾಗ ಬಾಗಿಲು ತೆರೆದಿದ್ದಳು. ತಾನು ಮಾಡಿದ ಅಡಿಗೆ ಅವಳಿಗೆ ರುಚಿಸಲೇ ಇಲ್ಲ. ಸಪ್ಪೆ ಎನಿಸಿತು. ಮಮತಾ ಅಂದು ರಾತ್ರಿ 10 ಗಂಟೆಗೆ ಮನೆಗೆ ಬಂದಿದ್ದರು. ಎಂದಿನಂತೆ ಅಂದು ಕೂಡ ಅವರು ಊಟ ಮಾಡಿರಲಿಲ್ಲ. ರಾತ್ರಿ ದಿಂಬಿಗೆ ತಲೆಕೊಟ್ಟು ಮಲಗಿದಾಗಲೇ ಮತ್ತೆ ಅವನ ಜ್ಞಾಪಕ ಬಂದುದು. ಎರಡು ದಿನವೂ ಅವಳು ಅವನನ್ನು ಭೇಟಿಯಾಗಿದ್ದಳು. ಅಂದರೆ ಅವನು ಇದೇ ಏರಿಯಾದಲ್ಲಿ ಎಲ್ಲೋ ವಾಸಿಸುತ್ತಿದ್ದಾನೆ ಎಂದಾಯಿತು. ಒಂದು ವೇಳೆ ಅವನ ಬೈಕ್ ಕೆಟ್ಟು ಹೋದರೆ ಆಗ ಆಟೋ ಸ್ಟ್ಯಾಂಡಿನಲ್ಲೋ ಬಸ್ ಸ್ಟಾಪ್ನಲ್ಲೋ ಕಾಣಸಿಗುವ ಚಾನ್ಸ್ ಇದೆ. ಮೂರನೇ ದಿನವೂ ಅವನ ಭೇಟಿ ಸಾಧ್ಯವೇ? ಅವನಿ ಯೋಚಿಸುತ್ತಿದ್ದಳು. ತನ್ನ ಯೋಚನಾ ಲಹರಿಗೆ ಅವಳಿಗೆ ನಗು ಉಕ್ಕಿ ಬಂದಿತ್ತು. ತನ್ನನ್ನು ಭೇಟಿಯಾಗಲೋಸ್ಕರ ಅವನ ವಾಹನ ಹಾಳಾಗಬೇಕೆಂದು ಬಯಸುತ್ತೀನಲ್ಲ? ಯೋಚಿಸುತ್ತಾ ಮಲಗಿದವಳಿಗೆ ಬೇಗ ನಿದ್ದೆ ಹತ್ತಲಿಲ್ಲ. ಮರುದಿನ ಮಮತಾ ಅವರು ಆಫೀಸ್ಗೆ ಹೊರಡುವ ಮೊದಲು ಮಗಳನ್ನು ಕರೆದು, ನೀನು ಇವತ್ತು ಬ್ಯಾಂಕ್ಗೆ ಹೋಗಿ ಈ ಕ್ಯಾಶ್ನ ಅಕೌಂಟ್ಗೆ ಹಾಕಿ ಬಂದ್ಬಿಡು. ನಾನೇ ಬ್ಯಾಂಕ್ಗೆ ಹೋಗೋಣ ಅಂತ ಇದ್ದೆ. ಎರಡು ದಿನಗಳಿಂದ ನಂಗೆ ಟೈಮ್ ಸಿಗ್ತಾ ಇಲ್ಲ. ಹೇಗೂ ನೀನು ಮನೇಲೇ ಇರ್ತೀಯಲ್ಲ, ನಿಂಗೂ ಟೈಮ್ ಪಾಸ್ ಆದ್ಹಾಗೆ ಆಗುತ್ತೆ ಎಂದು ಹೇಳಿ ದುಡ್ಡು ಮಗಳ ಕೈಗಿತ್ತರು ಮಮತಾ. ಮಗಳಿಗೆ ಒಂದು ಕೆಲಸವನ್ನಿತ್ತು ಆಫೀಸ್ಗೆ ಕೆಲಸಕ್ಕೆಂದು ಹೊರಟು ಹೋದರು ಮಮತಾ. ಯಾವಾಗಲೂ ತಾಯಿ ಇಂತಹ ಕೆಲಸ ಹೇಳಿದರೆ ಅವನಿಗೆ ಸಿಟ್ಟು ಬಂದು ಬಿಡುತ್ತಿತ್ತು. ಆದರೆ ಇಂದು ಹೊರ ಹೋಗಬೇಕೆಂದು ಅವಳೇ ಯೋಚಿಸುತ್ತಿದ್ದಳಲ್ಲ, ಅದಕ್ಕೋ ಏನೋ ತಾಯಿಗೆ ಎದುರಾಡದೆ ಆ ಕೆಲಸ ಮಾಡಲು ಒಪ್ಪಿಕೊಂಡಿದ್ದಳು. ಅದಕ್ಕೆ ಮುಖ್ಯ ಕಾರಣವೆಂದರೆ ಅವಳ ತಾಯಿಯ ಅಕೌಂಟ್ ಇದ್ದ ಬ್ಯಾಂಕ್ ಇರುವ ಏರಿಯಾ ಯಶಸ್ನ ಆಫೀಸ್ನ ಹತ್ತಿರವೇ ಆಗಿತ್ತು. ಮತ್ತೆ ಅವನನ್ನು ಕಣ್ತುಂಬ ನೋಡುವ ಅವಕಾಶವೇನಾದರೂ ಸಿಗಬಹುದೇ ಎಂಬ ಆಸೆಯಿಂದ ತಾಯಿಗೆ ಸಮ್ಮತಿ ಸೂಚಿಸಿದ್ದಳು ಅನಿ. ಅಂದು ತನಗೊಪ್ಪುತ್ತಿದ್ದ ಕಡು ನೇರಳೆ ಬಣ್ಣದ ಸೀರೆಯುಟ್ಟು, ಕೂದಲನ್ನು ಎತ್ತಿಕಟ್ಟಿ ನವೀನ ಮಾದರಿಯಲ್ಲಿ ಕೇಶವಿನ್ಯಾಸ ಮಾಡಿಕೊಂಡು ಕಣ್ಣಿಗೆ ಕಾಡಿಗೆ, ತುಟಿಗೆ ರಂಗು ಹಾಕಿಕೊಂಡಾಗ ಅದೇಕೋ ಕಣ್ಣಿನಲ್ಲಿ ಮೂಡಿದ್ದ ಹೊಸ ಬೆಳಕು. ಕಾಲಿನಲ್ಲಿದ್ದ ಹೈ ಹೀಲ್ಡ್ ಚಪ್ಪಲಿ ನವಿರಾಗಿ ಪರ್ಫ್ಯೂಮ್ ಹಾಕಿಕೊಂಡು ತುಂಬಾ ಮುತುವರ್ಜಿಯಿಂದ ಅಲಂಕರಿಸಿಕೊಂಡು ಹೊರಟಾಗ ಅವಳಿಗೆ ತಾನು ಭೂಮಿಗಿಂತ ಕೆಲವು ಇಂಚುಗಳಷ್ಟು ಮೇಲಿದ್ದಂತೆ ಭಾಸವಾಯಿತು. ರೋಡ್ನಲ್ಲಿ ಅತ್ತಿತ್ತ ಕಡೆ ನೋಡುತ್ತಾ ನಡೆದಾಗ ತನಗೆ ತಾನೇ ನಕ್ಕಳು ಅನಿ. You look gorgeous. ಯಾರನ್ನ ಹುಡುಕ್ತಾ ಹೋಗ್ತಾ ಇದ್ದೀಯಾ ಅನಿ ನೀನು? ಎಂದು ತನಗೆ ತಾನೇ ಹೇಳಿಕೊಂಡಳು. ಆಟೋ ರಿಕ್ಷಾ ಸ್ಟ್ಯಾಂಡಿನತ್ತ ಕಣ್ಣು ತಾನೇ ತಾನಾಗಿ ಹೋಗಿತ್ತು. ಆದರೆ ಅವನು ಎಲ್ಲೂ ಕಾಣಸಿಗಲಿಲ್ಲ. ನಿರಾಸೆಯಾಯಿತು ಅನಿಗೆ. ನಾನು ಅವನಿಗೆ ಮರುಳಾಗುತ್ತಿದ್ದೇನೆಯೇ? ಇಲ್ಲ, ಇದು ಬರಿಯ ತಿಳಿಯುವ ಕುತೂಹಲವಷ್ಟೇ ಎಂದುಕೊಂಡಳು. ಬ್ಯಾಂಕ್ಗೆ ಬರುತ್ತಲೇ ಎಲ್ಲರ ಕಣ್ಣು ತನ್ನ ಮೇಲೆ ಇರುವಂತೆ ಭಾಸವಾಯಿತು. ಎಲ್ಲರೂ ತನ್ನನ್ನೇ ಆಸಕ್ತಿಯಿಂದ ನೋಡುತ್ತಿದ್ದಾರೆ ಎಂದುಕೊಂಡಾಗ ಅದೇಕೋ ಮನಸ್ಸಿನ ಒಳಗೇ ತುಂಬಾ ಖುಷಿಯಾಯಿತು ಅನಿಗೆ. ಬ್ಯಾಂಕ್ನ ಕೆಲಸ ಮುಗಿಸಿ ಹೊರಡುವಾಗಲೂ ಅವಳ ಕಣ್ಣು ಅತ್ತಿತ್ತ ಹುಡುಕಾಡುತ್ತಿತ್ತು. ಆದರೆ ಅವಳು ಹುಡುಕಿದ ವ್ಯಕ್ತಿ ಸಿಕ್ಕಿರಲಿಲ್ಲ. ನೇರವಾಗಿ ಮನೆಗೆ ಹೋಗುವ ಮನಸಾಗದೆ ಗೆಳತಿ ಮಧುರಾಳ ಮನೆಗೆ ಹೊರಟಳು ಅನಿ. ಮಾಯಾಳ ಮನೆಗೆ ಎಂಗೇಜ್ಮೆಂಟ್ ಪಾರ್ಟಿಗೆ ಹೋಗುವ ಬಗ್ಗೆ ಮಾತಾಡುವುದಿತ್ತು. ಮನೆಗೆ ಬಂದ ಗೆಳತಿಯ ಅಲಂಕಾರ ನೋಡಿ ಹುಬ್ಬೇರಿಸಿದಳು ಮಧುರಾ. ಏನಮ್ಮಾ ಇವತ್ತು? ಬಸ್ನಲ್ಲಿ ಬಂದ್ಯೋ, ಆಟೋದಲ್ಲಿ ಬಂದ್ಯೋ ಅಥವಾ ಬೈಕ್ ಇಟ್ಕೊಂಡವರು ಯಾರಾದರೂ ಫ್ರೀ ಡ್ರಾಪ್ ಕೊಟ್ರಾ ಹೇಗೆ? ಅದಕ್ಕಾಗಿನಾ ಈ ಅಲಂಕಾರ ಎಲ್ಲ ಕೀಟಲೆ ಮಾಡಿದಳು ಮಧು. ಇಲ್ಲ ಕಣೇ, ಮೊದ್ಲೇ ನನ್ನ ಮನಸ್ಸು ಸರಿಯಿಲ್ಲ. ನನ್ನ ಕೀಟಲೆ ಮಾಡ್ಬೇಡ, ಬಸ್ನಲ್ಲೇ ಬಂದೆ ಗೆಳತಿಗೆ ಉತ್ತರಿಸಿದಳು ಅನಿ. ಮಧು ನಕ್ಕಳು. ಅಲಂಕಾರ ನೋಡಿದ್ರೆ ಗೊತ್ತಾಗಲಿಲ್ವಾ?
ಈ ಟ್ರಾನ್ಸ್ಪರೆಂಟ್ ಸೀರೆ ನಮಗಾಗೇನೂ ಅಲ್ಲ. ಫ್ರೀಯಾಗಿ ಡ್ರಾಪ್ ಕೊಡೋರಿಗೆ ಕಣ್ಣು ತಂಪಾಗಲಿ ಅಂತ ಉಟ್ಕೊಂಡು ಬಂದ ಹಾಗೆ ಕಾಣಿಸ್ತಾ ಇದೆ ಮಧು ರೇಗಿಸಿದಾಗ ಅವಳಿಗೆ ಅವನು ಸಿಗದೆ ಆದ ನಿರಾಸೆಯಿಂದಾಗಿ ಸಿಟ್ಟು ಬಂದುಬಿಟ್ಟಿತ್ತು. ಮಧು, ಸ್ವಲ್ಪ ಸುಮ್ನಿರ್ತೀಯಾ? ನಿಂದು ತುಂಬಾ ಅತಿಯಾಯ್ತು. ನೀನು ತುಂಬಾ ಸಲಿಗೆ ತಗೊಂಡು ನನ್ನ ಈ ರೀತಿಯೆಲ್ಲ ರೇಗಿಸಿದ್ರೆ ನಾನು ಸುಮ್ಮನಿರೋಲ್ಲ ಅನಿ ಗೆಳತಿಯ ಮೇಲೆ ರೇಗಿ ಹೇಳಿದಾಗ, ನೋಡಿದ್ಯಾ, ಇದುವರೆಗೂ ನೀನು ತುಂಬಾ ಮೆದುವಾಗಿದ್ದೆ. ಅವನ ಸಪೋರ್ಟ್ ಇದೆ ಅಂತ ಗೊತ್ತಾದ್ಮೇಲೆ ನಿನ್ನ ಪೊಗರು ಜಾಸ್ತಿ ಆಯಿತು ನೋಡು ಮಧು ಹೇಳಿದಳು. ನಿನ್ನತ್ರ ಏನೋ ಒಂದು ವಿಷಯ ಮಾತಾಡ್ಬೇಕು ಅಂತ ಬಂದೆ. ಈಗ ಎಲ್ಲ ಮರೆತುಹೋಯ್ತು. ನಾನು ಈಗ್ಲೇ ಹೊರಡ್ತೀನಿ ಸಿಟ್ಟಿನಿಂದ ಕೆಂಗಣ್ಣು ಬೀರುತ್ತಾ ಹೇಳಿದಳು ಅನಿ. ನಿಜ ಹೇಳ್ತೀನಿ ಕಣೆ, ನೀನಿವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ. ಅವನಿವತ್ತು ನಿಂಗೆ ಸಿಕ್ಕಿಲ್ಲ ಅಂದ್ರೆ ನಿಂಗಾಗೋ ನಷ್ಟ ಏನೂ ಇಲ್ಲ. ಆದ್ರೆ ಅವನಿಗಾಗೋ ನಷ್ಟ ಅಷ್ಟಿಷ್ಟಲ್ಲ. ಇರ್ಲಿ ಬಿಡು, ಅದೆಲ್ಲ ನಂಗ್ಯಾಕೆ. ಆದ್ರೆ ಇವತ್ತು ನೀನು ಬಂದ ಬಸ್ನವರಿಗಂತೂ ಹಬ್ಬ ಆಗಿತ್ತು ಅನ್ಕೋತೀನಿ. ಇದರ ಅನುಭವ ನಿಂಗೂ ಆಗಿರ್ಬೇಕು, ನಿಜ ತಾನೆ? ಮತ್ತೆ ಗೆಳತಿಯನ್ನು ಛೇಡಿಸಿದಳು ಮಧು. ಏನಿಲ್ವೇ ಮಹಾತಾಯಿ, ಸೀರೆಗಳೆಲ್ಲ ಬೀರುನಲ್ಲೇ ಕೊಳೀತಾ ಬಿದ್ದಿತ್ತು ಅಂತ ಉಟ್ಕೊಂಡು ಬಂದೆ ಗೆಳತಿಗೆ ಹಾರಿಕೆಯ ಉತ್ತರ ಕೊಟ್ಟಳು ಅನಿ. ಅನಿ ಹೇಳಿದಾಗ ಮಧು ಅವಳತ್ತ ಕಿರುಗಣ್ಣಿನಿಂದ ನೋಡಿದಳು. ಮತ್ತೆ ಈ ಅಲಂಕಾರ ಎಲ್ಲ? ಅದು ಎಲ್ಲಿ ಕೊಳೀತಾ ಬಿದ್ದಿತ್ತೋ ಕುಚೇಷ್ಟೆಗೆಂದಳು ಮಧು. ಹೋಗಿ ಹೋಗಿ ನಿನ್ನ ಮನೆಗೆ ಬಂದು ಅನ್ನಿಸ್ಕೋತಾ ಇದ್ದೀನಲ್ಲ, ನಂಗೆ ಬುದ್ಧಿ ಇಲ್ಲ. ಇದೋ ಹೊರಟೆ ಅನಿ ಅಲ್ಲಿಂದ ಹೊರಡುವ ತಯಾರಿ ಮಾಡಿದಾಗ ಮಧು ಗೆಳತಿಯನ್ನು ತಡೆದಳು. ಅನಿ ಬಂದ ಉದ್ದೇಶವೇ ಬೇರೆ ಇತ್ತು. ಮೊನ್ನೆಯ ಹಾಗೆ ಗೆಳತಿಯ ಮನೆಯಲ್ಲಿದ್ದು ಹೊರಟರೆ ಅವನು ಅಲ್ಲೆಲ್ಲಾದರೂ ಸಿಗಬಹುದೇನೋ ಎಂಬ ದೂರದ ಆಸೆಯಿತ್ತು ಅನಿಗೆ. ಆಗಿಂದ ಹೋಗ್ತೀನಿ ಅಂದ್ರೂ ಹೋಗೋಕೆ ಅಮ್ಮ ಅವರಿಗೆ ಮನಸ್ಸಿಲ್ಲ ಅಂತ ಗೊತ್ತು. ಇವತ್ತಿನ ಅಲಂಕಾರ ಎಲ್ಲ ವೇಸ್ಟ್ ಆಗ್ಬಾರ್ದಲ್ಲ. ಮೊನ್ನೆ ಹೋದ ಬಸ್ಸಲ್ಲಿ ಹೋದ್ರೆ ಖಂಡಿತ ಸಿಗ್ತಾನೆ. ಈಗ ಮನೆಯೊಳಗೆ ಬಾ. ನಾಡಿದ್ದು ಎಂಗೇಜ್ಮೆಂಟ್ ಪಾರ್ಟಿಗೆ ಇಬ್ರೂ ಒಟ್ಟಿಗೆ ಹೋಗೋಣ. ನಾನು ನಿಮ್ಮನೆಗೆ ಬರ್ತೀನಿ ಮಾತು ಬದಲಾಯಿಸಿದಳು ಮಧುರಾ. ಇಬ್ಬರೂ ಮಧುರಾಳ ಮನೆಯೊಳಗೆ ಸೋಫಾ ಮೇಲೆ ಕುಳಿತು ಮಾತಾಡುತ್ತಿದ್ದರು. ಎಂಗೇಜ್ಮೆಂಟ್ ಫಂಕ್ಷನ್ಗೆ ಯಾವ ರೀತಿಯ ಡ್ರೆಸ್ ಹಾಕಿಕೊಂಡು ಬರಬೇಕು, ಎಷ್ಟು ಹೊತ್ತಿಗೆ ಹೋಗಬೇಕು ಎಂದೆಲ್ಲ ಚರ್ಚೆ ನಡೆಯುತ್ತಿತ್ತು. ಇತ್ತ ಯಶಸ್ ಮರುದಿನ ಬೆಳಗ್ಗೆ ಎದ್ದಾಗ ಮತ್ತೆ ಅವನಿಯ ನೆನಪಾಗಿತ್ತು. ಹಿಂದಿನ ದಿನ ಕಾಲ್ ಮಾಡಿದ ಅಪರಿಚಿತ ನಂಬರ್ ಯಾರದೆಂದು ಕಾಲರ್ ಐಡಿ ಹಾಕಿ ಚೆಕ್ ಮಾಡಿ ನೋಡಿದ್ದ ಯಶಸ್. ಅನಿಯ ಸೆಲ್ ಫೋನ್ ಅವಳದೇ ಹೆಸರಿನಲ್ಲಿತ್ತು. ಆದ್ದರಿಂದ ಅದು ಅವಳ ನಂಬರ್ ಎಂದು ಸ್ಪಷ್ಟವಾಯಿತು. ಅವನ ಮನಸ್ಸು ಹೃದಯ ಸಂತೋಷದಿಂದ ಬಿರಿಯುವಂತಾಯಿತು. ಅಂದ್ರೆ ಆ ಹುಡುಗಿಗೂ ತನ್ನ ಮೇಲೆ ಇಂಟರೆಸ್ಟ್ ಇದೆ ಎಂದಾಯಿತು. ಇರಲಿ, ಸ್ವಲ್ಪ ಕಾಡಿಸ್ಬೇಕು ಎಂದುಕೊಂಡವನು ಅವಳ ನಂಬರ್ ಸೇವ್ ಮಾಡಿಟ್ಟುಕೊಂಡ. ಆದರೆ ಕಾಲ್ ಮಾಡಲು ಹೋಗಲಿಲ್ಲ. ಅವನು ಸಂತೋಷದಿಂದ ಶಿಳ್ಳೆ ಹಾಕುತ್ತಾ ಆಫೀಸ್ಗೆ ಹೊರಡತೊಡಗಿದ. ಏಯ್ ಹುಡುಗಿ, ನೀನೇ ಬುದ್ಧಿವಂತೆ ಅನ್ಕೊಂಡಿದ್ದೀಯಾ? ನಿನ್ನ ಮನೆ ಅಂತ ಯಾರದೋ ಮನೆ ಮುಂದೆ ಗಾಡಿ ನಿಲ್ಲಿಸೋಕೆ ಹೇಳಿದ್ಯಲ್ಲ. ನಂಗೆ ನಿನ್ನ ಮನೆ ಯಾವುದು ಅಂತಾನೂ ಗೊತ್ತಿದೆ. ನಾನು ನಿಂಗಿಂತ ಮೊದ್ಲೇ ಹುಟ್ಟಿದವನು ಅಂತ ನಿಂಗೆ ಗೊತ್ತಿಲ್ಲ ಅನ್ಸುತ್ತೆ ಎಂದು ತನ್ನಷ್ಟಕ್ಕೆ ತಾನೇ ಹೇಳಿಕೊಳ್ಳುತ್ತಾ ಮಿರರ್ ಮುಂದೆ ನಿಂತು ತಲೆ ಬಾಚಿಕೊಳ್ಳತೊಡಗಿದ ಯಶಸ್. ಹಿಂದಿನ ದಿನ ಯಶಸ್ಗೆ ತಾನೇ ಕಾಲ್ ಮಾಡಿದ್ದೆಂದು ಯಶಸ್ಗೆ ಗೊತ್ತಾಗಿದೆ ಎಂದು ಅವನಿಗೆ ಗೊತ್ತಾಗಲಿಲ್ಲ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.